ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿಗಳು. ಶುಚಿ ಆಹಾರ ನೀಡಿ ಹಂದಿಯ ಸಾಕಿದರೆ ಶೌಚವ ತಿನ್ನುವುದನ್ನು ಬಿಟ್ಟೀತೆ, ಶೌಚವ ತಿನ್ನುವುದನ್ನು ಬಿಟ್ಟೀತೆ. ಶುಚಿ ಆಹಾರವ ನೀಡಿ ಸೂಕರವ ಸಾಕಿದರೆ ಶೌಚವ ತಿನ್ನುವುದನ್ನು ಬಿಟ್ಟೀತೆ. ಶುಚಿಯಾಗಿರಲೆಂದು ಕತ್ತೆಯ ಮೈ ತೊಳೆದರೆ, ಶುಚಿಯಾಗಿರಲೆಂದು ಕತ್ತೆಯ ಮೈ ತೊಳೆದರೆ ಕಸ ಮುಸುರೆಯಲ್ಲಿ ಹೊರಳಾಡುವುದನ್ನು ಬಿಟ್ಟೀತೆ, ಕಸ ಮುಸುರೆಯಲ್ಲಿ ಹೊರಳಾಡುವುದನ್ನು ಬಿಟ್ಟೀತೆ. ಶುಚಿ ಎಣ್ಣೆ ತುಪ್ಪ ಕ್ಷೀರ ಜೇನುಗಳ, ಶುಚಿ ಎಣ್ಣೆ ತುಪ್ಪ ಕ್ಷೀರ ಜೇನುಗಳ ಯಜ್ಞಕುಂಡಕ್ಕೆ ಹಾಕಿ ಸುಡುವವರಿಗೆ, ಯಜ್ಞಕುಂಡಕ್ಕೆ ಹಾಕಿ ಹಾಕಿ ಸುಡುವವರಿಗೆ ಹಸಿದುಣುವವರಿಗೆ ನೀಡಲು ಹೇಳಿದರೆ, ಹಸಿದು ಉಣುವವರಿಗೆ ನೀಡಲು ಹೇಳಿದರೆ ಸುಳ್ಳಿನ ಕಂತೆಯ ಬಿಚ್ಚುವರಯ್ಯ, ಕಂತೆಯ ಬಿಚ್ಚುವರಯ್ಯ ಅಪ್ರತಿಮ ಚೇತನ, ಅಪ್ರತಿಮ ಚೇತನ. ಶುಚಿ ಆಹಾರವ ನೀಡಿ ಹಂದಿಯ ಸಾಕಿದರೆ, ಶುಚಿ ಆಹಾರವ ನೀಡಿ ಸೂಕರ ಹಂದಿ ಸಾಕಿದರೆ ಶೌಚವ ತಿನ್ನುವುದನ್ನು ಬಿಟ್ಟೀತೆ, ಶೌಚವ ತಿನ್ನುವುದನ್ನು ಬಿಟ್ಟೀತೆ. ಈ ವಚನದ ಮೂಲಕವಾಗಿ ಸಮಾಜದಲ್ಲಿರುವಂತಹ ಅರೆಕೊರೆಗಳ, ಅರೆಕೊರೆ ಜ್ಞಾನಿಗಳ ಅಷ್ಟೇ ಅಲ್ಲ, ಮೂಢನಂಬಿಕೆಗಳ ಸಂಪ್ರದಾಯಗಳ ಹೆಸರಿನಲ್ಲಿ ಮಾಡುವ ಶೋಷಣೆಯನ್ನು ವ್ಯರ್ಥ ಖರ್ಚಿನ ಹಿನ್ನೆಲೆಯಲ್ಲಿ ಇಟ್ಟುಕೊಂಡು ಸಮಾಜದ ಆಗುಹೋಗುಗಳ ವಿಚಾರವಾಗಿ ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಲ್ಲಿ ಸಮಾಜದಲ್ಲಿ, ಈ ನಿಸರ್ಗದಲ್ಲಿ ಆ ಭಗವಂತ, ಸರ್ವಶಕ್ತನಾಗಿರುವಂತಹ ಆ ಭಗವಂತ ಪಶು, ಪಕ್ಷಿ, ಪ್ರಾಣಿ, ಮನುಷ್ಯ ವರ್ಗ ಹೀಗೆ ತತ್ವಜ್ಞಾನಿಗಳು ಹೇಳುವ ಪ್ರಕಾರವಾಗಿ 84 ಲಕ್ಷ ಪ್ರಕಾರದ ಜೀವಿಗಳಿದ್ದಾವೆಂದು ನಾವು ತಿಳಿದುಕೊಂಡಿದ್ದೇವೆ. ಪ್ರತಿಯೊಂದು ಜೀವಿಗಳಿಗೂ ಮನುಷ್ಯರನ್ನು ಹೊರತುಪಡಿಸಿ ತಮ್ಮದೇ ಆದಂತಹ ಗುಣವನ್ನು ಪಡೆದುಕೊಂಡಿವೆ. ಒಂದು, ನಾವು ಮನೆಯಲ್ಲಿ ಸಾಕುವ ನಾಯಿ ಹಾಕಿದ ಅನ್ನವನ್ನು ಉಂಡು ಅನ್ನ ಹಾಕಿದ ಯಜಮಾನನ ಋಣವನ್ನು ತೀರಿಸುವುದು, ಮನೆಯನ್ನು ಕಾಯ್ದು, ಅದು ನಂಬಿಕೆಯ ಪ್ರಾಣಿ. ಇದು ನಾಯಿಯ ಗುಣ. ಕೋಳಿ ಬೆಳಗಿನ ಜಾವ ನಸುಕಿನಲ್ಲಿ ಎದ್ದು ಕೂಗುವಂತಹದ್ದು ಕೋಳಿಯ ಗುಣ. ಬೆಳಗಿನ ಜಾವದಲ್ಲಿ ಎಚ್ಚರಿಸುವಂತಹದ್ದು, ಅದು ತನ್ನ ಇಚ್ಛೆಗಾಗಿ ಕೂಗುತ್ತದೆ.
ಅದು ಕೋಳಿಯ ಗುಣ. ನರಿಯ ಗುಣ ಮತ್ತೊಬ್ಬರನ್ನು ಮೋಸ ಮಾಡಿ, ಮತ್ತೊಂದು ಜೀವಿಯನ್ನು ಮೋಸ ಮಾಡಿ ಆಹಾರವನ್ನು ಕಬಳಿಸುವಂತಹದ್ದು ನರಿಯ ಗುಣ. ಮೊಸಳೆ ಸಿಕ್ಕದ್ದೆಲ್ಲವನ್ನೂ ಕಬಳಿಸುವಂತಹದ್ದು ಮೊಸಳೆಯ ಗುಣ. ಹುಲಿ ಸಿಂಹಗಳು ಭಯಂಕರ ಭೀಕರವಾಗಿ ದುಷ್ಟ ಮೃಗಗಳಾಗಿ ಅವು ಅವುಗಳ ಗುಣ. ಬೇಟೆಯಾಡಿ ಬದುಕುವಂತಹದ್ದು ಅವುಗಳ ಗುಣ. ಒಂದೊಂದು ವರ್ಗಕ್ಕೆ, ಒಂದೊಂದು ಪ್ರಾಣಿಗೆ ಒಂದೊಂದು ವಿಶಿಷ್ಟ ಗುಣ. ಕೋಗಿಲೆ ಇಂಪಾಗಿ ಹಾಡುತ್ತದೆ, ಕಾಗೆ ಕರ್ಕಶವಾಗಿ ನುಡಿಯುತ್ತದೆ, ಇಲ್ಲವೆಂದಲ್ಲ, ನಿಜ. ಆದರೆ ತಮ್ಮ ಗುಣಗಳನ್ನು ಹೊರತುಪಡಿಸಿ ಬೇರೆ ಗುಣಗಳಿಗೆ ಅವು ಈಡಾಗುವುದಿಲ್ಲ. ಆ ನಿಸರ್ಗದಲ್ಲಿ ಅವು ಹಾಗೆಯೇ ಬದುಕುತ್ತವೆ. ಮನುಷ್ಯ ಸ್ವಭಾವದಲ್ಲಿ ವಿಚಿತ್ರ ಮತ್ತು ವಿಶಿಷ್ಟ ಇದಾವು. ಆ ಹಿನ್ನೆಲೆಯಲ್ಲಿ ಈ ವಚನವನ್ನು ನಾನು ರಚನೆ ಮಾಡಿದ್ದೇನೆ. ಈಗ ನಾನು ಒಂದೊಂದು ಸಾಲ ಹೇಳ್ತಾ ಹೋಗ್ತಾ ಇದ್ದೇನೆ. ಈಗ ಶುಚಿ ಆಹಾರವ ನೀಡಿ ಹಂದಿಯ ಸಾಕಿದರೆ, ಸೂಕರ ಹಂದಿ ಅಂತವೆಲ್ಲ ಕರಿತೇವೆ ಅನ್ನು. ಈಗ ಇಲ್ಲೇ ಹಂದಿಯ ಗುಣ ಸ್ವಭಾವ ಏನಿದೆ ನಿಮಗೆಲ್ಲ ಗೊತ್ತಿರುವಂತಹದ್ದು. ವಚನ ಸಾಹಿತ್ಯದ ಒಂದು ವಚನಗಳ ವೈಶಿಷ್ಟ್ಯ ಏನಪ್ಪ ಅಂದ್ರೆ, ಬಸವಾದಿ ಶರಣರ ವಚನ ವೈಶಿಷ್ಟ್ಯ ಏನಪ್ಪ ಅಂದರೆ, ನಮಗೆ ನಿಮಗೂ ಗೊತ್ತಿರುವಂಥ ವಿಷಯವನ್ನು ಮೊದಲು ಹೇಳಬೇಕು, ಅನಂತರ ಅಗೋಚರವಾಗಿರುವ ವಿಷಯದ ಕಡೆಗೆ ನಮ್ಮನ್ನು ಕರೆದುಕೊಂಡು ಹೋಗಬೇಕು, ಅಂತರಂಗದ ಅರಿವನ್ನು ಮೂಡಿಸಬೇಕು. ಇದು ವಚನ ಶಾಸ್ತ್ರದ ಒಂದು ವಿಶಿಷ್ಟವಾದ ಗುಣ ಇದು. ಈಗಿಲ್ಲೇ ಹಂದಿಯ ಸಾಕಿದರೆ, ಹಂದಿಯನ್ನು ತಾವೆಲ್ಲ ನೋಡಿದ್ದೀರಿ. ಅವುಗಳನ್ನ ಸಾಕುವುದು ಅಂದರೆ ಏನು? ಹಂದಿಯನ್ನು ಆ ಹಂದಿ ಕಾಯುವಂಥ ಜನ, ಸೂಕರ ಕಾಯುವಂಥ ಜನ ಒಂದು ಏರಿಯಾ ಮಾಡಿಕೊಂಡು ಅವಕ್ಕೆ ಸುತ್ತಲೂ ಬೇಲಿ ಹಾಕ್ತಾರೆ. ಸುತ್ತಲೂ ಬೇಲಿ ಹಾಕಿ ಅವುಗಳನ್ನ ಬೆಳಗಿನ ಜಾವದಿಂದ ಸಾಯಂಕಾಲದವರೆಗೂ ಬಿಟ್ಬಿಡ್ತಾರೆ ಅವನ್ನ. ಅವು ಎಲ್ಲಿ ಬೇಕಲ್ಲಿ ಹೋಗಿ ಮೇದು, ಅದು ವಿಶೇಷವಾಗಿ ನಿಮ್ಗೆ ಗೊತ್ತಿರುವಂತೆ ಚರಂಡಿಗಳಲ್ಲಿ, ಗಟಾರಗಳಲ್ಲಿ, ಹೊಲಸು ಇದ್ದಲ್ಲಿ, ಕೊಳೆ ಇದ್ದಲ್ಲಿ, ಕೊಳಚೆ ಇದ್ದಲ್ಲಿ ಅವು ಅಲ್ಲೇ ಸಾಯಂಕಾಲದವರೆಗೂ ಮೇದು ತಿಂದು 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 ಮಲಮೂತ್ರಗಳನ್ನು ವಿಸರ್ಜಿಸಿ ಅಲ್ಲಿಯೇ ಹೊರಳಾಡಿ ಅಲ್ಲಿಯೇ ಬಿದ್ದು ತಮ್ಮ ಬದುಕನ್ನು ಕಳೀತಾವು, ಕಾಲವನ್ನು ಕಳೀತಾವು. ಅಷ್ಟೇ ಅಲ್ಲ, ನೋಡಿ ಹೇಗಿದೆ ಅದು ಹಂದಿಯ ಗುಣ. ಆ ಕೊಳಚೆ ಪ್ರದೇಶದಲ್ಲಿ ಚರಂಡಿಗಳಲ್ಲಿ ಹೊರಳಾಡಿದರೆ ನಾವು ಸುಖ ಅವಕ್ಕೆ. ನೀವು ಪ್ರತ್ಯೇಕವಾಗಿ ಅವನ್ನಿಟ್ಟು ನೀವು ಅವಕ್ಕೆ ಊಟ ಹಾಕಿದಪ್ಪರ ಅವು ಇಚ್ಛೆ ಪಡೋದಿಲ್ಲ. ಇಲ್ಲೇ ಶುಚಿ ಆಹಾರವ ನೀಡಿ, ಅನ್ನ, ಕೇಸರಿ ಬಾತು, ಜಿಲೇಬಿ, ಹೋಳಿಗೆ, ಮಸಾಲೆ ದೋಸೆ ಇಂಥ ಮೃಷ್ಟಾನ್ನವನ್ನು ಹಂದಿಗಳಿಗೆ ಹಾಕಿ ಹಾಕಿ ನಾವು ಸಾಕಕ್ಕೆ ಹೋದ್ನಪ್ಪ ಅವನು ತಿಂತಾವು, ತಿನ್ನಗಲಂತಲ್ಲ ತಿಂತಾವು. ತಿಂದು ಮತ್ತು ಎಲ್ಲಿಗೆ ಹೋಗ್ಬೇಕು? ಗಟಾರಕ್ಕೆ ಹೋಗ್ತಾವು, ಚರಂಡಿಗೆ ಹೋಗ್ತಾವು. ಚರಂಡಿಗೆ ಹೋಗಿ ಮನುಷ್ಯರ ಮಲಮೂತ್ರಗಳನ್ನು, ಪ್ರಾಣಿಗಳ ಮಲಮೂತ್ರಗಳಲ್ಲಿ ಅಡ್ಡಾಡಿ ಆ ಕೊಳಚೆಯಲ್ಲಿಯೇ ಮೋತಿ ಇಟ್ಟು ತಿಂದು ಅವುಗಳ ಮೂಲಕವಾಗಿ ಸಂತೋಷ ಪಡ್ತಾವು. ಯಾವ ಹಂದಿಯ ಗುಣ ಇದೆಯಲ್ಲ, ಆ ಹಂದಿಯ ಗುಣ ಜಿಲೇಬಿಯನ್ನು ತಿಂತಾ ಇದೆ, ಮಸಾಲೆ ದೋಸೆಯನ್ನು ತಿಂತಾ ಇದೆ. ಇವುಗಳನ್ನು ತಿನ್ನುವುದಕ್ಕಿಂತಲೂ ಅವುಗಳಿಗೆ ಗಟಾರದಲ್ಲಿಯ ಹೊಲಸನ್ನು ತಿನ್ನುವಂತಹದ್ದೇ ಸುಖಕರ. ಇದು ಹಂದಿಯ ಗುಣ. ಇದು ನಿಸರ್ಗದ ಸಹಜವಾಗಿ ಅವುಗಳಲ್ಲಿರುವಂತಹ ಒಂದು ಅಭಿರುಚಿ ಅದು. ಇವುಗಳಿಗೆ ನಾವು ಪ್ರತ್ಯೇಕವಾಗಿ ಆಹಾರ ಕೊಟ್ಟರು ಸಹಿತ ಅವು ಅವನ್ನು ಲೈಕ್ ಮಾಡೋದಿಲ್ಲ, ಇಚ್ಛೆ ಪಡೋದಿಲ್ಲ ಅವು. ಅದೇ ರೀತಿಯಾಗಿಯೇ ಹಂದಿಗಳಂತೆಯೇ ಸೂಕರಗಳಂತೆಯೇ ಶರಣರ ಉಪದೇಶವನ್ನು ಹೇಳುತ್ತಾ ಹೇಳುತ್ತಾ ನಾವು ಕೇಳಲು ಹೇಳಿದರೆ ಅವರು ಎಂದೂ ಅದರ ಕಡೆಗೆ ಲಕ್ಷ್ಯ ಕೊಡೋದಿಲ್ವೇ ಇಲ್ಲ. ಇದು ಲಕ್ಷ್ಯಾರ್ಥ. ಮೊದಲನೆಯದು ವಾಚ್ಯಾರ್ಥ, ಎರಡನೆಯದು ನಾ ಹೇಳೋದು ಲಕ್ಷ್ಯಾರ್ಥ. ಇನ್ನು ಮುಂದಿಂದು, ಶೌಚವ ತಿನ್ನುವುದನ್ನು ಬಿಟ್ಟೀತೆ. ಮಲವನ್ನು, ಹೇಸಿಗೆಯನ್ನು ತಿನ್ನುವುದನ್ನು ಬಿಡ್ಲಿಕ್ಕೆ ಸಾಧ್ಯವೇ ಇಲ್ಲ. ನೋಡಿ, ನೀವು ನೋಡ್ಬೇಕು, ನೀವು ಆ ಹಂದಿಗಳ ದೃಶ್ಯವನ್ನು ನೀವು ನಗರಗಳಲ್ಲಿ ನೋಡಬೇಕು. ಅವು ಶೌಚವನ್ನು, ಮಲವನ್ನು ತಿನ್ನುವಾಗ ಆ ಸಂತೋಷ ಪಡುವಂತಹ ದೃಶ್ಯವನ್ನು ನೀವು ಕಣ್ಣಪಾರ ಅವು ಮಸಾಲೆ ದೋಸೆ ತಿನ್ಬೇಕಾದ್ರೆ, ಜಿಲೇಬಿ ತಿನ್ಬೇಕಾದ್ರೆ ಸಂತೋಷ ಪಡೋದಿಲ್ಲ ಅವು. ಅವುಗಳ ಹುಟ್ಟು ಗುಣ ಅದು. ಅವನು ತಿಂದ್ರೆ ನಾವು ಆರೋಗ್ಯವಾಗಿರ್ತಾವು ಅಂಥ ಒಂದು ಮನೋಭಾವನೆ ಅವುಗಳಿಗೆ ಇದೆ. ಅವು ಮಲವನ್ನು, ಹೇಸಿಗೆಯನ್ನು ತಿನ್ನುವುದನ್ನು ಬಿಡಲಿಕ್ಕೆ ಸಾಧ್ಯವೇ ಇಲ್ಲ. ಬಿಟ್ಟೀತೆ ಬಿಟ್ಟೀತೆ ಅಂದರೆ ಬಿಡಲಿಕ್ಕೆ ಸಾಧ್ಯವೇ ಇಲ್ಲ. ಇನ್ನೆರಡನೆಯದು, ಶುಚಿಯಾಗಿರಲೆಂದು, ಸ್ವಚ್ಛವಾಗಿರ್ಲಪ್ಪ. ಕತ್ತೆಯ ಮೈ ತೊಳೆದಾರೆ. ಒಬ್ಬ ಅಗಸ ಇದ್ದಾನ, ನಾನು ಸಾಕಿದ್ದೇನೆ, ನನ್ನ ಕೆಲಸ ಮಾಡ್ತಾ ಇದೆ ಅಂತ ತಿಳ್ಕೊಂಡು ಹೇಳಿ ಕತ್ತೆಯ ಮೈಯನ್ನು ದಿವಸ ಸೋಪ್ ಹಚ್ಚಿ, ಶಾಂಪೂ ಹಾಕಿ ತೊಳೆದು ಬಿಸಿನೀರಲ್ಲಿ ಸ್ನಾನ ಮಾಡಿಸಿ ಮನೆಯ ಗೋಂದಲಿಯಲ್ಲಿ ಅಥವಾ ಮನೆಯ ಮುಂಭಾಗದಲ್ಲಿ ಕಟ್ಟಿದ್ನಪ್ಪ ಅಂತಂದ್ರೆ ಸಹಿತ ಅವಕ್ಕೆ ನೆಮ್ಮದಿ ಇಲ್ಲವೇ ಇಲ್ಲ. ಆ ಕತ್ತೆಯ ಸ್ವಭಾವ ಏನಪ್ಪ ಅಂದ್ರೆ, ಎಲ್ಲಿ ಧೂಳಿದೆಯೋ, ಎಲ್ಲಿ ಬೂದಿ ಇದೆಯೋ, ಎಲ್ಲಿ ಕಸ ಇದೆಯೋ, ಎಲ್ಲಿ ಮೊಸರು ಇದೆಯೋ ಅಲ್ಲಿ ಬಿದ್ದು ಹೊರಳಾಡಬೇಕು. ಅವು ಹೊರಳಾಡಿದರೆ ಬರುವಂಥ ಸಂತೋಷವನ್ನು ನೀವು ಶಾಂಪೂ ಹಾಕಿ ಮೈ ತೊಳೆದ್ರೂ ಅವು ಸಂತೋಷ ಪಡೋದಿಲ್ಲ ಅವು. ಅದು ಕತ್ತೆಯ ಮೈಗುಣ, ಸ್ವಭಾವ, ಹುಟ್ಟು ಗುಣ ಅದು. ಅದಕ್ಕೆ ಅಂತಿರ್ತಾರೆ ಸಹಜಿ, ಅವೇನು ಕತ್ತಿದ್ದಂಗೆ ನಾನು ಅಂತ ಹೇಳಿ ಅಂತಿರ್ತಾರೆ. ಭಾಳ ತಿನ್ನಕ್ಕೆ ಹತ್ತಿಬಿಟ್ರೆ ಅವೇನು ಬಿಡು ಹಂದಿದ್ದಂಗೆ ಅದಾನ ಅಂತ ಅಂತಾರೆ ಎಲ್ಲರೂ. ಅಂದರೆ ಆ ಮನುಷ್ಯ ಸ್ವಭಾವವನ್ನು ಅದಕ್ಕೆ ಹೋಲಿಸ್ತಾರೆ ಅವರು. ಅಂದರೆ ಕೀಳಾಗಿರುವಂತಹ ಸ್ವಭಾವ ಆ ಪ್ರಾಣಿಗಳಿಗೆ ಇದೆ. ಕತ್ತೆಗೆ ಸ್ವಚ್ಛತೆಯನ್ನು ಕಲಿಸುವ ಅವಶ್ಯಕತೆ ಇಲ್ಲವೇ ಇಲ್ಲ. ಅದು ಹೊಲಸಾಗಿದ್ದರೆ ಅದಕ್ಕೆ ಸುಖಕರ. ಆ ಹೊಲಸಿನಲ್ಲಿಯೇ ಅದು ಸುಖವನ್ನು ಕಾಣ್ತಾ ಇದೆ.
ಹೀಗಿದ್ದ ಮೇಲೆ ನಾವು ಆ ಕತ್ತೆಯ ಮೈಯನ್ನು ತೊಳೆಯುವಂತಹದ್ದು ವ್ಯರ್ಥವಾದಂಥ ಕಸರತ್ತು, ವ್ಯರ್ಥವಾದಂಥ ಕೆಲಸ, ನಿರರ್ಥಕವಾದ ಕೆಲಸ ಆಗ್ತಾ ಇದೆ. ಅದಕ್ಕಾಗಿ ಕತ್ತೆಯ ಮೈಯ ತೊಳೆಯೋದಂದ್ರೆ ಏನಪ್ಪ, ಅವಕ್ಕೆ ಶಾಂಪು ಹಾಕಿ ಸೋಪ್ ಹಾಕಿ ತೊಳೆಯೋ ಅವಶ್ಯಕತೆ ಇಲ್ಲವೇ ಇಲ್ಲ. ತೊಳೆದ್ರು ಸಹಿತ ಮತ್ತು ಅವು ಬೂದಿಯಲ್ಲಿ, ಮುಸುರಿಯಲ್ಲಿ, ಕಸದಲ್ಲಿ ಹೊರಳಾಡಿ ಹೊರಳಾಡಿ ಸಂತೋಷ ಪಡ್ತಾವು. ನೀರಿನಲ್ಲಿ ಹೋಗಿದ್ದಾಗ ಸಂತೋಷಕ್ಕಿಂತಲೂ ಕಸ ಮುಸುರಿಯಲ್ಲಿ ಹೊರಳಾಡುವಂತಹದ್ದೇ, ಉರುಳಾಡುವಂತಹದ್ದೇ ಸಂತೋಷ ಸಂತೋಷ ಅವಕ್ಕೆ. ಅಷ್ಟೇ ಅಲ್ಲ, ಅವು ಹೊರಳಾಡಿ ಹೊರಳಾಡಿ ಕೇಕೆ ಹಾಕಿ ನಗ್ತಾವು ಕತ್ತೆಗಳು, ನಿಮಗೆಲ್ಲ ಗೊತ್ತಿದೆ ಅದು. ಆ ಬೂದಿಯಲ್ಲಿ ಹೊರಳಾಡಿ ಕಾಲು ಮ್ಯಾಕ್ ಮಾಡಿ ಹೊರಳಾಡ್ತಾವಲ್ಲ, ಹೊರಳಾಡಿ ಕೇಕೆ ಹಾಕ್ತಾವು. ಅಷ್ಟಲ್ಲಿ ಖುಷಿ ಹಿಂದಕ್ಕೆ ಕೈ ಕಾಲು ಜಾಡಿಸ್ತಾವ ಹಂಗಾವು, ಅಷ್ಟು ಖುಷಿ ಅವಕ್ಕೆ. ಯಾವಕ್ಕೆ? ಕಸ ಮುಸುರಿಯಲ್ಲಿದ್ದಂಥ. ಅದೇ ರೀತಿಯಾಗಿ ಕೆಲವರಿಗೆ ಸ್ವಭಾವದ ಮನುಷ್ಯರಿಗೆ ಈ ಕತ್ತೆಯ ಸ್ವಭಾವದ ಮನುಷ್ಯರು ನಮ್ಮಲ್ಲಿದ್ದಾರೆ. ಇದು ಲಕ್ಷ್ಯಾರ್ಥ. ಈ ಹಿನ್ನೆಲೆಯಲ್ಲಿ ನೋಡ್ಕೊಳ್ರಿ, ಕಸ ಮುಸುರೆಯಲ್ಲಿ ಹೊರಳಾಡುವುದು ಬಿಟ್ಟೀತೆ ಎಂದರೆ ಬಿಡುವುದೇ ಇಲ್ಲ. ಅವು ಅದ್ರ ಗುಣ ಅದು. ಮನುಷ್ಯ ಸ್ವಭಾವದ ಬಗ್ಗೆ ನಾಲ್ಕು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ನಾನು. ಮನುಷ್ಯ ಉಳಿದ ಎಲ್ಲ ಪ್ರಾಣಿಗಳ ಸ್ವಭಾವವನ್ನು ಅರ್ಥ ಮಾಡಿಕೊಂಡು ನಾವು ಎಚ್ಚರಿಕೆಯಿಂದ ಇರಬಹುದು. ಈಗ ಹಾವು ಬಂತಪ್ಪ ಅಂತಂದ್ರೆ ಹಾವು ಕಡಿತಾ ಇದೆ, ನಾವು ಎಚ್ಚರವಾಗಿರ್ತಿದ್ದೇವೆ. ಸಿಂಹ ಬಂತು, ಅದು ದುಷ್ಟ ಪ್ರಾಣಿ, ಅದು ಮನುಷ್ಯರನ್ನು ಕೊಲ್ಲುತ್ತದೆ, ಗೊತ್ತಿದೆ ನಮಗೆ. ನರಿ ಬಂತು, ಅದು ಮೋಸ ಮಾಡ್ತಾ ಇದೆ ಅನ್ನೋದು ನಮ್ಗೆ ಗೊತ್ತಿದೆ, ಹೌದಾ? ಅವುಗಳ ಸ್ವಭಾವ ಪರ್ಫೆಕ್ಟಾಗಿ 100ಕ್ಕೆ 100 ನಮ್ಗೆ ಗೊತ್ತದಾವು. ಹೀಗಾಗಿ ನಾವು ಎಚ್ಚರಿಕೆಯಿಂದ ಇರ್ತಿದ್ದೇವೆ. ಆದರೆ ಮನುಷ್ಯ ಸ್ವಭಾವ ಭಯಂಕರ ವಿಚಿತ್ರ. ಹೇಗಿದೆಯಪ್ಪ ಅಂದ್ರೆ, ಇವ ಸಿಂಹನೂ ಆಗಬಲ್ಲ, ನರಿಯೂ ಆಗಬಲ್ಲ, ನಾಯಿಯೂ ಆಗಬಲ್ಲ, ಕೋಳಿಯೂ ಆಗಬಲ್ಲ, ಕಾಗಿಯೂ ಆಗಬಲ್ಲ, ಹೀಗೆ ಕತ್ತೆಯೂ ಆಗಬಲ್ಲ, ಹಂದಿಯೂ ಆಗಬಲ್ಲ. ಬಹಳ ಬುದ್ಧಿವಂತ ಪ್ರಾಣಿ ಅಂತ ಕಂಡು ಜಗತ್ತಿನಲ್ಲಿ ಸೃಷ್ಟಿಯಲ್ಲಿ ಬುದ್ಧಿವಂತ ಪ್ರಾಣಿ ಯಾವುದಾದ್ರೂ ಇದ್ದಪ್ಪ ಅದು ಮನುಷ್ಯ ಅಂತ ನಾವು ಗಣನೆ ಮಾಡ್ತಾ ಇದ್ದೇವೆ. ಆದರೆ ಅದರ ಜೊತೆಗೆ ಮನುಷ್ಯ ಸ್ವಭಾವವನ್ನು ಅರ್ಥ ಮಾಡಿಕೊಳ್ಳುವಂತಹದ್ದೇ ದುಸ್ತರವಾಗ್ತಾ ಇದೆ. ಅದು ವಿಶೇಷವಾಗಿ ಇತ್ತಿತ್ತಲಾಗಿರುವ ಆಧುನಿಕ ಕಾಲದಲ್ಲಂತೂ ಯಾವ ಮನುಷ್ಯ ಹೇಗಿದ್ದಾನೆ ಅನ್ನೋದು ಗೊತ್ತಾಗೋದೇ ಅಲ್ವಿಲ್ಲ. ಎಂಥ ಗುರುವರ್ಗ ಇದ್ದರೂ, ಎಂಥ ಭಕ್ತವರ್ಗ ಇದ್ದರೂ ಸಹಿತ, ಎಂಥ ರಾಜಕಾರಣಿಗಳಿದ್ದರೂ ಸಹಿತ ಪ್ರತಿಯೊಬ್ಬರೂ ಇದೇ ಸ್ವಭಾವದ ವ್ಯಕ್ತಿ ಅಂತ ಹೇಳಲಿಕ್ಕೆ ನಿಮಗೆ ಆಗ್ತಾ ಇಲ್ಲ ಇವತ್ತು. ಯಾಕೆಂದರೆ ಈ ಮನುಷ್ಯ ಸ್ವಭಾವವೇ ಆಗಿದೆ. ಇವು ಮಂಗನಂತೆ ಚಂಚಲ ಸ್ವಭಾವವೂ ಆಗಬಹುದು, ಆಮೆಯಂತೆ ಸ್ಥಿರವಾದ ಮನೋಭಾವನೆ ಇಟ್ಕೊಳ್ಬಹುದು, ಹುಲಿಯಂತೆ ಇರಬಹುದು, ನರಿಯಂತೆಯೂ ಇರಬಹುದು ಈ ಮನುಷ್ಯ. ಹಾಗಾದ್ರೆ ಹೀಗಿದ್ದ ಮೇಲೆ ಇಂಥ ವ್ಯಕ್ತಿಗಳಿಗೆ ಉಪದೇಶ ಮಾಡುವಂತಹದ್ದು ಬಹಳ ಕಷ್ಟಕರವಾಗ್ತಾ ಇದೆ. ಒಂದು ಹಸು ಕಸ ಮುಸರಿಯನ್ನು ತಿಂತಾ ಇದೆ, ಹಾಲು ಕೊಡ್ತಾ ಇದೆ, ನೋಡ್ರಿ ಹೇಗಿದೆ ಅದು. ಅದು ಆಕಳ ಸ್ವಭಾವ, ಅದು ಒಳ್ಳೆಯ ಸ್ವಭಾವ ಇದೆ ಅದಕ್ಕೆ. ಹಂಗಾರೆ ಮೇವು ಹೊಟ್ಟು ತಿಂತಾ ಇದೆ, ಹಾಲನ್ನು ಕೊಡ್ತಾ ಇದೆ. ಅದೇ ರೀತಿಯಾಗಿ ಇಲ್ಲಿ ನಾನು ಹೇಳಲಿಕ್ಕೆ ಬಯಸುವಂತಹದ್ದು ಶುಚಿ ಎಣ್ಣೆ, ತುಪ್ಪ, ಕ್ಷೀರ, ಜೇನುಗಳು.
ಮನುಷ್ಯನ ಆರೋಗ್ಯವನ್ನು ಕಾಪಾಡುವಂತಹ ಎಲ್ಲ ಪದಾರ್ಥಗಳು, ಆಹಾರ ಪದಾರ್ಥಗಳಿವು ನಮಗೆಲ್ಲ ಗೊತ್ತಿರುವಂತಹದ್ದೇ ಇದು. ಇಲ್ಲಿ ಎಣ್ಣೆ ನಮ್ಮ ಊಟಕ್ಕೆ ಬೇಕು, ತುಪ್ಪ ಅತ್ಯಂತ ಶ್ರೇಷ್ಠವಾದಂತಹದ್ದು, ತಮಗೆಲ್ಲ ಗೊತ್ತಿರುವಂತಹದ್ದೇ ಇದು. ಅದರ ಜೊತೆಗೆ ಹಾಲು, ಕ್ಷೀರ, ಹಾಲು, ಜೇನುತುಪ್ಪ ಔಷಧಕ್ಕೂ ಬೇಕು, ಆಹಾರಕ್ಕೂ ಬೇಕು. ಹೀಗೆ ಈ ಎಲ್ಲ ಉಣ್ಣುವಂಥ ಆಹಾರ ಪದಾರ್ಥಗಳನ್ನು ಯಜ್ಞದ ಮೂಲಕವಾಗಿ ದೇವರ ವರವನ್ನು ಪಡೆಯಬಹುದು ಎನ್ನುವಂಥ ಒಂದು ಹುಸಿ ನಂಬಿಕೆಯ ಮೂಲಕವಾಗಿ ಜನರಲ್ಲಿ ಭ್ರಮೆ ಹುಟ್ಟಿಸಿ ಯಜ್ಞಯಾಗಗಳನ್ನು ಮಾಡಬೇಕು, ಯಜ್ಞಯಾಗಗಳನ್ನು ಮಾಡಬೇಕು ಎನ್ನುವಂಥ ಮನೋಭಾವನೆ ಬಿತ್ತಿ ಬೆಳೆಸಿದರು. ಸಾವಿರಾರು ವರ್ಷಗಳಿಂದಲೂ ಈ ಮನೋಭಾವನೆ ನಮ್ಮ ಜನರಲ್ಲಿ ಇವತ್ತೂ ಇದೆ. BASAVANNA ವರು ಹೇಳಿದಂತೆ ಕಾಯಕ ಮಾಡಿ ದಾಸೋಹ ಮಾಡುತ್ತಾ ಇಷ್ಟಲಿಂಗ ಪೂಜೆ ಮಾಡುತ್ತಾ ಸರಿಯಾಗಿ ನಮ್ಮ ಕಾಯವನ್ನು ಕಾಪಾಡಿಕೊಳ್ಳೋಣ, ಸಂತೋಷವಾಗಿರೋಣ, ಆ ಶರಣ ಮಾರ್ಗವನ್ನು ಅನುಸರಿಸೋಣ, ವೈದಿಕ ಸಿದ್ಧಾಂತವನ್ನು, ಮನುವಾದಿ ಕೋಮುವಾದಿಗಳನ್ನು ನಾವು ದೂರೀಕರಿಸೋಣ, ಅವರಿಂದ ದೂರವಾಗಿದ್ದುಕೊಂಡು ನಮ್ಮ ಶರಣ ಪರಂಪರೆಯನ್ನು ಉಳಿಸಿಕೊಳ್ಳೋಣ.